ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ vijayavani digital. ನಾನ್ ರೋಜಾ ಮನು ಪಾಟೀಲ್. ರಾಜ್ಯಾದ್ಯಂತ ತೀವ್ರ ಕೋಲಾಹಲವನ್ನ ಸೃಷ್ಟಿ ಮಾಡಿರುವಂತಹ ಪ್ರಕರಣ hubballi ಯ neha ಹತ್ಯೆ ಪ್ರಕರಣ ಕ್ಷಣಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ, ಮಹತ್ವದ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ವಿಚಾರವನ್ನ, ಈ ಒಂದು ಪ್ರಕರಣವನ್ನ ಸಿಐಡಿ ತನಿಖೆಗೆ ವರ್ಗಾಯಿಸಲಾಗುತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ರೆ, ಇನ್ನೊಂದ್ ಕಡೆ neha ಅವರ ತಂದೆ ನನ್ನ ಮಗಳನ್ನ ಕಾಲೇಜ್ ಕ್ಯಾಂಪಸ್ನಲ್ಲಿ ಫಯಾಜ್ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿರುವಂತಹ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ, ಆದ್ರೂ ಕೂಡ ಯಾಕೆ ಎನ್ಕೌಂಟರ್ ಮಾಡ್ತಾ ಇಲ್ಲ ಆತನನ್ನ, ಆ ಒಂದು ಆಧಾರದ ಮೇಲೆ ಎನ್ಕೌಂಟರ್ ಮಾಡಿ ಅನ್ನುವಂತಹ ಆಕ್ರೋಶದ ಮಾತುಗಳನ್ನ ಆಡ್ತಾ ಇದ್ದಾರೆ. ಸೊ ಇದೆಲ್ಲದರ ನಡುವೆ ಈ ಒಂದು ಘಟನೆ, ಈ ಒಂದು ವಿಚಾರಕ್ಕೆ ನ್ಯಾಯಯುತವಾಗಿ ಇತ್ಯರ್ಥ ಸಿಗತ್ತಾ? ಮಹಿಳಾ ಆಯೋಗ ಈ ಒಂದು ವಿಚಾರವನ್ನ ಯಾವ ರೀತಿಯಾಗಿ ಮಹತ್ವದ ಕಾರ್ಯಗಳಲ್ಲಿ ತೊಡಗಿದೆ ಈ ಒಂದು ಪ್ರಕರಣದಲ್ಲಿ ಅನ್ನುವಂತಹ ಒಂದಷ್ಟು ಮಾತುಕತೆ, ಚರ್ಚೆ ಇವತ್ತಿನ ಸಂದರ್ಶನದಲ್ಲಾಗತ್ತೆ. ಆ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನನ್ನ ಜೊತೆಗಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆಯಾದಂತಹ ಡಾಕ್ಟರ್ nagalakshmi chowdhary ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮ್ಯಾಮ್ ನಮಸ್ತೆ, welcome to the show.
ನಮಸ್ಕಾರ.
ಮ್ಯಾಮ್, ಮೊದಲನೇದಾಗಿ ಈ ಒಂದು ಘಟನೆಗಳು, ಈ ರೀತಿಯಾದಂತಹ ಪ್ರಕರಣಗಳು ಅತಿ ಹೆಚ್ಚಾಗಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಮಂಗಳೂರಲ್ಲಿ ಆಸಿಡ್ ದಾಳಿ ಆಗಿರ್ಬೋದು ಲವ್ ವಿಚಾರವಾಗಿ, ಮತ್ತೆ ಒನ್ ಇಯರ್ ಬ್ಯಾಕ್ ಬೆಂಗಳೂರಿನಲ್ಲಿ ರೆಸಿಡೆನ್ಸಿ ಕಾಲೇಜ್ನಲ್ಲಿ ಪ್ರಪೋಸಲ್ನ ಒಪ್ಕೊಳ್ಳಿಲ್ಲ ಅನ್ನುವಂತಹ ಒಂದು ಕಾರಣಕ್ಕೆ ಹಲ್ಲೆ ಮಾಡ್ತಾನೆ. ಈ ಪ್ರಕರಣ ಮಾಸುವ ಮುನ್ನ ನಿನ್ನೆ hubballi ಯಲ್ಲಿ ಸೇಮ್ ಕೇಸ್, ಆ ಗಿಫ್ಟ್ಸ್ ನ ವಾಪಸ್ ತಂದ್ಕೊಟ್ಲು ಅನ್ನೋ ಕಾರಣಕ್ಕೆ ಮುಸ್ಲಿಂ ಯುವಕ ಹಿಂದೂ ಯುವತಿಯ ಮೇಲೆ ಹಲ್ಲೆ ನಡೆಸ್ತಾ ಇದ್ದಾನೆ. ಸೊ ಯಾಕೆ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸ್ತಾ ಇದೆ?
ಕೊಲೆ ಹಿಡುಕರಿಗೆ ಅದು ಹಿಂದೂ, ಮುಸಲ್ಮಾನು, ಕ್ರೈಸ್ತ ಈ ಥರ ಏನೂ ಇರಲ್ಲ. ಅವರ ಮನಸ್ಥಿತಿ ಭಾಳ ಕೆಟ್ಟದಾಗಿರುತ್ತೆ. ಸೊ ಆ ಮನಸ್ಥಿತಿಗೆ ಯಾವುದೇ ಜಾತಿ ಧರ್ಮ ಏನೂ ಇರೋದಿಲ್ಲ. ಯಾಕಂದರೆ ಯಾವುದೇ ಧರ್ಮ ಯಾವತ್ತೂ ಯಾರಿಗೂ ಹೇಳಲ್ಲ ನೀವು ಹೋಗಿ ಒಡೆದಾಕಿ ಅವ್ರಿಗೆ ಅದು ಕೆಟ್ಟದ್ದು ಮಾಡಿ ಅಂತ ಯಾವುದೇ ಧರ್ಮ ಹೇಳೋದಿಲ್ಲ. ಇದು ಹೆಚ್ಚಿಗೆ ಕರೆಕ್ಟು ನೀವು ಹೇಳ್ದಂಗೆ ವರ್ಷ ಕಳೀತಾ ಇದ್ದಂಗೆ ಈ ಥರ ಪ್ರಕರಣಗಳು ಹೆಚ್ಚಾಗಿ ನಡೀತಾ ಇದೆ. ಯಾಕೆ ಒಂದೇನಂತಂದರೆ ಮೊಬೈಲ್, ವಿಡಿಯೋಸು, ರೀಲ್ಸು, ಆಮೇಲೆ ಇನ್ನೊಂದು ಇದು ಸಿ ಪ್ರೀತಿ ಪ್ರೇಮ ಅನ್ನೋದು ಅಡೋಲಸೆನ್ಸ್, ನೀವು ಟೀನೇಜಿಗೆ ಬಂದ ತಕ್ಷಣ ನಮ್ಮ ದೇಹದಲ್ಲಿ ಆಗುವಂಥ ಪ್ರಕ್ರಿಯೆಗಳು, ಹಾರ್ಮೋನ್ಸ್ ರಿಲೀಸ್ ಆಗ್ತವೆ ಹೊಸ ಹೊಸ, ಭಾಳ ಖುಷಿ ಅನಿಸತ್ತೆ. ಏನೋ ಗಂಡಿಗಿರಲಿ ಹೆಣ್ಣು ಮಗಳಿಗಿರಲಿ ಮೆಚುರಿಟಿ ಆದಮೇಲೆ they have a different, ಇದು ಸಹಜವಾದ ಪ್ರಕ್ರಿಯೆ, ಬಯಾಲಜಿಕಲ್ ಚೇಂಜಸ್. ಒಬ್ಬರನ್ನ ನೋಡಿದಾಗ ಅವ್ರನ್ನ ಇಷ್ಟಪಡೋದು, ಪ್ರೇಮದಲ್ಲಿ ಬೀಳೋದು, ಮತ್ತು ಆದಮೇಲೆ ಮೆಚುರಿಟಿ ಆಗ್ತಿದ್ದಂಗೆ ಅಯ್ಯೋ ಇದು ಸರಿ ಇಲ್ಲ, ಇದು ನಾನು ಮಾಡಿದ ತಪ್ಪು ಅಂತ ಮತ್ತೆ ಅವರಿಗೆ ಅನಿಸಿ ಅದನ್ನು ಬದಲಾವಣೆ ಮಾಡ್ಕೊಳ್ಳೋದು, ಇದು ಸಹಜ. ಇದು ಅವತ್ತಿಗೂ ಇತ್ತು, ಇವತ್ತಿಗೂ ಇತ್ತು, ಅದರಲ್ಲೇನು ಬದಲಾವಣೆ ಆಗಿಲ್ಲ. ಆದರೆ ಬದಲಾವಣೆ ಆಗಿರೋದು ಈ ಹೊಸ ಸೋಷಿಯಲ್ ಮೀಡಿಯಾಗಳು, ಮೊಬೈಲ್ಗಳು, ವಿಡಿಯೋಗಳನ್ನು ಮಾಡಿಕೊಂಡು ಫ್ರೆಂಡ್ಸ್ ಫ್ರೆಂಡ್ಸ್ ಇನ್ಫ್ಲೂಯೆನ್ಸು ಇದೆಲ್ಲ ಆಗಿದೆ. ನೀವು ಹೀಗೆ ಈಗ ನೇಹಾಳನ್ನು ಕೊಂದದ್ದು ಫಯಾಜು, ಬಟ್ ರುಕ್ಸಾನ ಮೈಸೂರಿನ ಹೆಣ್ಮಗಳು, ಅವಳನ್ನು ಮದ್ ಒಂದು ವರ್ಷ ಅವನು ಮದುವೆ ಆಗಿರ್ ಒಳಗೆ ಅವಳನ್ನು ಪ್ರೀತಿ ಮಾಡಿ ಅವಳ ಜೊತೆ ಎಲ್ಲ ಸಂಬಂಧ ಇಟ್ಕೊಂಡು ಒಂದು ಮಗುನೂ ಹುಟ್ಟಿರುತ್ತೆ, ಅವಳನ್ನು ಔಸಿಟ್ಟಿರ್ತಾನೆ. ಆಮೇಲೆ ಅವಳು ಯಾವಾಗ ಗಲಾಟೆ ಮಾಡ್ತಾಳೆ ನನ್ನ ಮದುವೆ ಆಗು ಅಂದರೆ ಅವಳನ್ನ ಸುಟ್ಟಾಕ್ಬಿಡ್ತಾನೆ. ಸುಟ್ಟಾಕ್ಬಿಟ್ಟು ಮಗುನ ತಂದ್ಬಿಟ್ಟು ದಾವಸ್ಪೇಟೆ ಹತ್ರ ಬಿಸಾಕ್ತಾನೆ. ಅದು ಸಿ ಸಿ ಟಿ ವಿಯಲ್ಲಿ ಕ್ಯಾಪ್ಚರ್ ಆಗಿ ಆಮೇಲೆ ಅವನು ರುಕ್ಸಾಳನ್ನ ಕೊಂದಿದ್ದು ಅಂತ ಗೊತ್ತಾಗುತ್ತೆ. ಅದು ಒಂದು ಹಿಂದೂ ಹುಡುಗ ಒಂದು ಮುಸ್ಲಿಂ ಹುಡುಗಿನ ಸಾಯಿಸೋದು ಅಂದರೆ ಕೊಲೆ ಹಿಡಕರಿಗೆ ಯಾವುದು ಧರ್ಮ ಇಲ್ಲ, ಯಾವುದು ಜಾತಿ ಇಲ್ಲ ಇದರಲ್ಲಿ. ಅವ್ರ ಮನಸ್ಥಿತಿ, ಆ ಮನಸ್ಥಿತಿಗೇನೆ ಭಾಳ, ಅವ್ರಿರೋ ಅಂಥ ಮನಸ್ಥಿತಿ ಭಾಳ ಕೆಟ್ಟದು. ಅವ್ರು ಯಾರನ್ನು ಬೇಕಾದರೂ ಕೊಲ್ಲೋ ಹಾಗೆ ಪ್ರೇರಣೆ ಆಗ್ತಾರೆ. ಸೊ ಹಾಗಾಗಿ ಇಲ್ಲಿ ಏನು ಬಹಳ ಮುಖ್ಯವಾಗಿ ನಾನು ನೋಡಿದ್ದು ಅಂದರೆ, ಈಗ ನಾನು ಭಾಳಷ್ಟು ಏನು ಕಾಲೇಜ್ಗಳಿಗೆ ಹೋಗಿದ್ದೀನಿ, ಮತ್ತು ಒಂದು ಏನು ತಿಳ್ಕೊಂಡಿದ್ದೀನಿ ಅಂತಂದರೆ, ತಂದೆ ತಾಯಿ ಸಹ ಮಕ್ಕಳಿಗೆ ಟೈಮ್ ಕೊಡಬೇಕು. ಇನ್ನೊಂದು ಬಹಳ ಮುಖ್ಯವಾದದ್ದು, ತಂದೆ ತಾಯಿ ಇಬ್ಬರು ಸ್ನೇಹಿತರಾಗಿರಬೇಕು. ಅವಾಗ ನಾವೆಲ್ಲ ಬೆಳೆದಾಗ ನಮ್ಮಪ್ಪನ ಹತ್ರ ಮಾತಾಡಬೇಕು ಅಂದರೆ ಭಯ ಆಗ್ತಿತ್ತು, ನಮ್ಮಪ್ಪಂಗೆ ಟೈಮೇ ಇರ್ತಿರ್ಲಿಲ್ಲ. ಆಮೇಲೆ ತಾಯಿ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿರೋರು, ನಾವು ಇನ್ನೊಬ್ರ ಹತ್ರ ಹಂಚ್ಕೊಳ್ತಾ ಇರ್ತಿದ್ವಿ. ಇವಾಗ ಆ ಥರ ಪರಿಸ್ಥಿತಿಗೆ ಹೋದರೆ ನಮ್ಮ ಮಕ್ಕಳು ಏನಾಗ್ತಿದ್ದಾರೆ ಅನ್ನೋದೇ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಅಷ್ಟು ಆವಾಗ ಮನೆ ಯಾರ ಮನೇಲೂ ಫೋನ್ಗಳಿರ್ತಿರ್ಲಿಲ್ಲ. ಯಾರ್ದೋ ಒಬ್ರ ಮನೇಲಿ ಫೋನ್ ಇದ್ದರೆ ಒಂದು ಬೆಲ್ ರಿಂಗ್ ಆಗ್ತಿತ್ತು, ಅಲ್ಲಿ ಫೋನ್ ಎತ್ಕೊಂಡ್ರೆ ಎಲ್ರಿಗೂ ಗೊತ್ತಾಗ್ತಿತ್ತು. ಇವಾಗ ಹಂಗಲ್ಲ, ನಿಮ್ಮ ಜೊತೆ ಒಂದು ಎಷ್ಟು ಒಳ್ಳೇದು ಮಾಡುತ್ತೆ ಮೊಬೈಲು ಅಷ್ಟೇ ಕೆಟ್ಟದೂ ಮಾಡುತ್ತೆ ನಮ್ಮ ಮಕ್ಕಳಿಗೆ. ಸೊ ಅವರು ಕಂಟಿನ್ಯೂಸ್ ಯಾರ್ದೋ ಜೊತೆ ಇರ್ತಾರೆ, which is ಕನ್ ಕಾನ್ಸ್ಟೆಂಟ್ಲಿ ಮಾನಿಟ್ರಿಂಗ್ ಅವರ ಮೈಂಡ್ ಕೆಪಾಸಿಟಿ ಪ್ರತಿಯೊಂದನ್ನು ಮಾನಿಟ್ರ್ ಮಾಡ್ತಾ ಇರುತ್ತೆ ಅದು. ಸೊ ಹಾಗಾಗಿ ನಾವು ಸ್ನೇಹಿತರಾದರೆ ಇದನ್ನೆಲ್ಲ ಹೆಂಗೆ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ತಂದೆ ತಾಯಿ ಸ್ನೇಹಿತರ ಜಾಗ ತಗೋಬೇಕು ಫಸ್ಟು. ನಮ್ಮ ಮಕ್ಕಳು ಏನಾದರೂ ಆದರೆ ಒಂದು ಯಾರ್ದೋ ಒಬ್ಬರು ಸ್ನೇಹಿತರು ಫ್ರೆಂಡ್ ಆದರು ಅಥವಾ ಲವ್ ಆಯಿತು ಅಥವಾ ಯಾರೋ ಒಂದು ಕೆಟ್ಟದ್ದು ಮಾಡಿದ್ರು ಒಳ್ಳೇದು ಮಾಡಿದ್ರು, ಬಂದು ಫಸ್ಟು ನಮ್ಮ ಹತ್ರ ಹೇಳಬೇಕು, ಹಿಂಗಾಯಿತು, ನಾನು ಹಿಂಗೆ ಮಾಡಿದೆ, ನಾನು ಹಿಂಗೆ. ಅವಾಗ ನಾವು ಹೇಳ್ಬೋದು ಇದು ತಪ್ಪಿದೆ, ಇದು ಬೇಡ, ಇದು ಸರಿ ಇಲ್ಲ. ನೇಹಾಳ ವಿಷಯನೂ ಅಷ್ಟೇ, ರುಕ್ಸಾನನ್ ವಿಷಯನೂ ಅಷ್ಟೇ, ಇನ್ನೊಬ್ರ ವಿಷಯನೂ ಅಷ್ಟೇ. ನಾವು ಅಂದರೆ ಎಷ್ಟು ನಾವು ಸ್ನೇಹಿತರಾಗಿ ತಂದೆ, ಈಗ ನಾವು ಅವ್ರ ಜೊತೆ ಫ್ರೆಂಡ್ ಆಗಲಿಲ್ಲ ಅಂದ್ಕೊಳ್ಳಿ, ಅವ್ರು ಇನ್ನೊಬ್ರನ್ನ ಹುಡ್ಕೊಂಡು ಖಂಡಿತ ಅವ್ರ ಹತ್ರ ಹೇಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕೆಂದರೆ ಆ ವಯಸ್ಸಿನಲ್ಲಿ ಮಕ್ಕಳು ಫ್ರೆಂಡ್ ಜಾಸ್ತಿ ಇನ್ಫ್ಲೂಯೆನ್ಸ್ ಇರುತ್ತೆ. ಸೊ ಇದು ಒಂದು. ಆಮೇಲೆ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಏನಾಗಿದೆ, ನಾವೆಲ್ಲ ಸ್ಕೂಲಿಗೆ ಹೋದರೆ ನಮ್ಮ ತಂದೆ ತಾಯಿ school is the safest place, college ತುಂಬ ಸುರಕ್ಷಿತವಾಗಿದೆ ಅಂತ ನಮ್ಮ ಅಪ್ಪ ಅಮ್ಮ ಯಾವತ್ತೂ ಯೋಚನೆ ಮಾಡ್ತೆ, ಓ ಕಾಲೇಜ್ಗೆ ಹೋಗಿದ್ದಾಳ, ಓಕೆ ಶೀಸ್ ಫೈನ್, ಶೀಸ್ ಆ ಥರ ಅಂದ್ಕೊಳ್ತಾ ಇದ್ದಿದ್ದು ಮನಸ್ಥಿತಿ ಇತ್ತು. ಇವಾಗ ಅಂದರೆ ಲಾಸ್ಟ್ ಇಯರ್ ನೀವು ಹೇಳ್ದಂಗೆ ಪ್ರೆಸಿಡೆನ್ಷಿಯಲ್ ಬೆಂಗಳೂರಿನಲ್ಲಿ ಲಾಸ್ಟ್ ಜನವರಿ ಅನ್ಸುತ್ತೆ, ಆ ತಿಂಗಳಲ್ಲಿ ಅವಳು ಪ್ರಪೋಸಲ್ ಒಪ್ಕೊಳ್ಳಿಲ್ಲ ಅಂದ ತಕ್ಷಣ ಅವಳನ್ನ ಅಲ್ಲೇ ಇರಿದು ಸಾಯಿಸ್ಬಿಡ್ತಾನೆ. ಅದು ಕ್ಯಾಂಪಸ್ಸಲ್ಲೇ ಆಗುತ್ತೆ.
ಮಂಗಳೂರಿನಲ್ಲಿ ಆ್ಯಸಿಡ್ ಅಟ್ಯಾಕ್ ನೋಡಿ, ಕಾಂಪೌಂಡ್ ಒಳಗಡೆ ಬಂದ್ಬಿಟ್ಟು ಅವಳು ಆ್ಯಸಿಡ್ ಹಾಕ್ತಾನೆ.
ಹೌದು.
ಈಗ ಸ್ಕೂಲ್ ಕ್ಯಾ ಅಂದರೆ ಈಗ ಹೆಂಗಾಗಿದೆ ಅಂದರೆ ಸ್ಕೂಲು ಮತ್ತು ಕಾಲೇಜು ಕ್ಯಾಂಪಸ್ಸು ಈಸಿಯಾಗಿ ಕೊಲೆ ಮಾಡುವಂಥ ಒಂದು ಸ್ಥಳವಾಗಿ ಪರಿವರ್ತನೆ ಆಗಿಬಿಟ್ಟಿದೆ. ಹೊರಗಡೆ ಆದರೆ ಸ್ವಲ್ಪ ಕಷ್ಟ, ಒಳಗಡೆ ಆದರೆ ಬೈಕೆ ಎಲ್ಲ ನೋಡಿ ಎಲ್ಲ ಹೊರ್ಟೋಗ್ಬಿಡ್ತಾರೆ. ಅದು ಮಕ್ಕಳಲ್ವಾ, ಅವ್ರಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ಸಂಸ್ಥೆಗಳು ಇವಾಗ ಎತ್ತೆಚ್ಕೋಬೇಕಾಗತ್ತೆ. ಬರೀ ದುಡ್ಡು ಗಳಿಸೋದು ಅಥವಾ ಮಕ್ಕಳಿಗೆ ಎಜುಕೇಷನ್ ಕೊಡೋದು, ಎಸ್ ಅಫ್ಕೋರ್ಸ್, ಅದ್ರ ಜೊತೆ ದುಡ್ಡು ಗಳಿಸೋದು ಮುಖ್ಯ ಆಗದೆ ಇವತ್ತು ನಿಮ್ಮ ಹತ್ರ ಮಕ್ಕಳನ್ನು ಸುರಕ್ಷಿತವಾಗಿ ಅಂತ ತಂದೆ ತಾಯಿ ಕಳಿಸ್ಬೇಕಾದ್ರೆ ಸುರಕ್ಷತೆನೂ ಭಾಳ ಮುಖ್ಯ. ಇದನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ಮತ್ತು ಎಲ್ಲ ಡಿ ಸಿಗಳಿಗೆ ಮತ್ತು higher education minister, primary secondary education minister, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಎಲ್ರಿಗೂ ನಾನಿವತ್ತು ಮನವಿ ಮಾಡಿದ್ದೀನಿ. ಪ್ರತಿಯೊಂದು ಮೂವತ್ತೇ ಒಂದು ಡಿ ಸಿಗಳಿಗೂ ಕಳಿಸಿದ್ದೀವಿ, ಮತ್ತು ಎಸ್ ಪಿಗಳಿಗೂ ಕಳಿಸಿದ್ದೀವಿ. ನಿಮ್ಮ ಜಿಲ್ಲೆಗಳಲ್ಲಿ ಎಲ್ಲ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಏನು ಸೇಫ್ಟಿ ಮೆಷರ್ಸ್ನ ಅಳವಡಿಸ್ಕೊಂಡಿದ್ದಾರೆ ಅವ್ರ ಹತ್ರ ನೀವು ನೀವು ಮತ್ತೆ ಒಂದು ಒನ್ ಮಂತ್ಗೆ ಹದಿನೈದು ದಿವಸಕ್ಕೆ ನೀವು ಹೋಗಿ ನೋಡಿ, ಚೆಕ್ ಮಾಡಿ ಏನಿದೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಭಾಳ ಮುಖ್ಯವಾಗಿ ಯಾರು ಅನ್ಐಡೆಂಟಿಫೈಡ್, ಯಾರೋ ಗೊತ್ತಿಲ್ದಿರೋನು ಒಳಗೆ ಎಂಟ್ರಿ ಆಗಲಿಕ್ಕೆ ಹೆಂಗೆ ಬಿಡ್ತಾರೆ, ಬಿಡ್ಲು ಕೂಡ್ದು.
ಹ್ಮ್ ಹ್ಮ್ ಹ್ಮ್
ಸಿ ಅದನ್ನೆಲ್ಲ ರಿಸ್ಟ್ರಿಕ್ಟ್ ಮಾಡಿ ನಾವು ಇದನ್ನೆಲ್ಲ ನಾವು ಅಳವಡಿಸ್ಕೊಳ್ತಾ ಹೋದರೆ ಖಂಡಿತವಾಗೂ ಇದನ್ನು ಈ ಥರ ಕ್ರೈಮ್ಸ್ನ ನಾವು ಕಡಿಮೆ ಮಾಡ್ಕೊಳ್ತಾ ಬರ್ಬೋದು. ಮತ್ತು ಇನ್ನೊಂದೇನಂತಂದರೆ, ಪ್ರತಿ ನಾವು ಈಗ ನಾನು doctor, I'm a dentist actually.
Hmm hmm
So ನಾವು ನಮ್ಮ ಕಾಲೇಜಲ್ಲಿ ಫ್ರೆಶ್ ಆಗಿ ನಾವು ಬಂದಾಗ ನಾವು ನಮಗೆಲ್ಲ ಕ್ಲಾಸಸ್ ಇರುತ್ತೆ, ಅಂದರೆ ವರ್ಕ್ಶಾಪ್ಸ್ ಇರುತ್ತೆ.
ಹ್ಮ್
ಅವ್ರ ಕಾಲೇಜ್ಗಳು ನನ್ಗೆ ನನಗನ್ಸೋ ಪ್ರಕಾರ ಅವ್ರಿಗೂ ಇರುತ್ತೆ.
ಹ್ಮ್
ಅಂದರೆ ಇಷ್ಟು ಒಂದು ಹೆಣ್ ಕಾನೂನು ರೀತಿಯಲ್ಲಿ ಮಕ್ಕಳಿಗೆ ಹೇಗೆ ನೀವು ಎಜುಕೇಟ್ ಮಾಡಬೇಕು, ಆಮೇಲೆ ವರ್ಕ್ಶಾಪ್ಸು ಎಲ್ಲ ಎಲ್ಲನೂ ಇರುತ್ತೆ. ಈಗ ನಮ್ಮದ್ರಲ್ಲೆಲ್ಲ ಮೆಡಿಕಲ್ ಕಾಲೇಜ್ ಇಂಜಿನಿಯರ್ ರ್ಯಾಗಿಂಗ್ ಇರ್ತೈತೆ.
ಹ್ಮ್
ಸೊ ಈಗ ನಮಗೆ ನಮ್ಮ ಕಮಿಷನಿಂದಾನೇ like you know it's a very strict rule, ನೀವು ಆ್ಯಂಟಿ ರ್ಯಾಗಿಂಗ್ ಒಂದು ಲೆಕ್ಚರ್ ಕೊಡಿಸ್ಬೇಕು ಎಲ್ಲರಿಗೂ.
ಹ್ಮ್ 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 ಹ್ಮ್
ಯಾಕಂದರೆ ಲೈ ಆ್ಯಂಟಿ ರ್ಯಾಗಿಂಗ್ ಮಾಡ್ತಾ ಎಷ್ಟೋ ಜನ ಮಕ್ಕಳು ಪ್ರಾಣ ಕಳ್ಕೊಂಡಿರೋದುಂಟು.
ಹೌದು.
ಸೊ ಹೇಗೆ ಅದು it has become a strict law, ಹೇಗೆ ಅದು ಒಂದು ಕಾನೂನಾಗಿದೆ, ಹೇಗೆ ಈಗ ಪ್ರತಿಯೊಂದು ಕಾಲೇಜ್ನಲ್ಲೂ ಎಲ್ಲ ಕಡೆ ಎಲ್ಲ ಗೋಡೆಗಳ ಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ನಂಬರ್ಗೆ ಫೋನ್ ಮಾಡಿ, ಈ ಥರ ಮಾಡ್ಕೂಡ್ದು, ಈ ಥರ ಮಾಡಿದ್ರೆ ಇಷ್ಟು ಜೈಲು ಶಿಕ್ಷೆ, ಈ ಥರ ಎಲ್ಲ ಹೇಗೆ ನಾವು ಮಾಡಿದ್ದೀವಿ, ಅದೇ ರೀತಿಯಲ್ಲಿ ಕಾಲೇಜ್ ಇನ್ಸ್ಟಿಟ್ಯೂಷನ್ಸಲ್ಲಿ ಮಕ್ಕಳಿಗೆ ನಾವು ಎಜುಕೇಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜು ಸಂಸ್ಥೆಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಕೌನ್ಸಿಲರ್ಸ್ನ ನೇಮಕ ಮಾಡಬೇಕು.
ಹ್ಮ್
ಯಾಕೆ ಅಂದರೆ ಮಕ್ಕಳು ಟೀಚರ್ಸ್ ಹತ್ರ ಹೇಳೋಕ್ಕೂ ಭಯ ಬೀಳ್ತಾರೆ, ತಂದೆ ತಾಯಿ ಹತ್ರ ಹೇಳೋಕ್ಕೂ ಭಯ ಬೀಳ್ತಾರೆ.
ಹ್ಮ್ ಹೌದು.
ನೀವು ಕೌನ್ಸಿಲರ್ಸ್ನ ಇಟ್ಕೊಂಡೆ, ಸಿ ನಾನು ಒಬ್ಳು ಡಾಕ್ಟ್ರಾಗಿ ನಾನು ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಅದೇನು ಕಾಯಿಲೆ ಅಲ್ಲ. ಈಗ ನಿಮ್ಗೆ ಏನೋ ಒಂದು ಡಿಪ್ರೆಷನಲ್ಲಿ ಇರ್ತೀರಾ, ಏನೋ ಒಂದು ನಿಮ್ಮ ಬಾಳಲ್ಲಿ ನಡೆದಿರುತ್ತೆ, ಏನೋ ಒಂದು ಕೆಟ್ಟದ್ದು ನಡೆದಿರುತ್ತೆ, ಅದನ್ನು ಯಾರಿಗೂ you speak to a counsellor.
ಹ್ಮ್
ಎಷ್ಟು ಚೆನ್ನಾಗಿ ಅವರು ನಿಮ್ಮನ್ನು ಕೌನ್ಸಿಲ್ ಮಾಡಿ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ನಿಮ್ಮನ್ನು ತಗೊಂಡೋಗ್ತಾರೆ, ಆ ಮನಸ್ಸನ್ನು ಪರಿವರ್ತನೆ ಮಾಡ್ತಾರೆ, ನಿಮಗೆ ಆರಾಮಾಗಿರೋಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಆದರೆ ಈ ಕೌನ್ಸಿಲರ್ಸು ನನ್ನ ಪ್ರಕಾರ ಶಾಲಾ ಕಾಲೇಜುಗಳಲ್ಲಿ ಬಹಳ ಮುಖ್ಯವಾಗಿ ಅಪಾಯಿಂಟ್ ಆಗಬೇಕು.
ಹ್ಮ್
So any child, any daughter, any son, ಇದಕ್ಕೆ ಗಂಡ್ಮಕ್ಳು ಹೆಣ್ಮಕ್ಳು ಅಂತಲ್ಲ, ಅವರು ನಮ್ಮ ಮಕ್ಕಳೇ.
ಹ್ಮ್
ಅವ್ರಿಗೂ ಸಮಾಜದ ಬಗ್ಗೆ, ಜೀವನದ ಬಗ್ಗೆ, ಮತ್ತು ಕಾನೂನುಗಳ ಬಗ್ಗೆ, ಮತ್ತು ಪ್ರತಿಯೊಂದ್ರ ಬಗ್ಗೆನೂ ಅವ್ರಿಗೂ ಸಹ ನಾವು ಮನವರಿಕೆ ಮಾಡಿಕೊಡುವಂಥದ್ದು ಎಲ್ಲರ ಕರ್ತವ್ಯ.
ಹ್ಮ್
ಇದು ರೂಲ್ಸ್ ಆಗಿಬಿಟ್ರೆ ನಮ್ಮ ಸರ್ಕಾರದಿಂದ ಪ್ರತಿಯೊಂದು ಸಂಸ್ಥೆಯಲ್ಲೂ ಒಬ್ರು ಕೌನ್ಸಿಲರ್ ಇದ್ದರೆ ಆ ಡೇಟು ಫ್ರೈಡೇ ಈವ್ನಿಂಗ್ ಫೈವ್ ಓ ಕ್ಲಾಕ್ಗೆ ಕೌನ್ಸಿಲರ್ ಬರ್ತಾರೆ.
ಹ್ಮ್ ಹ್ಮ್
ಸೊ ಇವಳು she can ಆಮೇಲೆ ಕಾನ್ಫಿಡೆನ್ಷಿಯಲ್ ಆಗಿ ಇಡಬೇಕು. ಆ ಮಗಳು ಹೋಗಿ ಆ ಮಗ ಹೋಗಿ ಹೇಳಿದಾಗ they will tell.
ಹ್ಮ್
ತುಂಬ ಸೀರಿಯಸ್ ಏನಾದ್ರು ಇದ್ದರೆ they can also without knowing ತಂದೆ ತಾಯಿಗೂ ಹೇಳ್ಬೋದು.
ಹ್ಮ್
ಆ ಮಕ್ಕಳನ್ನು ಈ ಥರ ಒಂದು ಸ್ಥಿತಿಗೆ ತಳ್ಳದೆ ಅದನ್ನು ನಾವು ಮೊದಲಿಗೆನೆ ಬದಲಾವಣೆ ಮಾಡ್ಕೊಳ್ಳುವಂಥ ಒಂದು ಸ್ಥಿತಿಯನ್ನು ನಾವು ಕ್ರಿಯೇಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಆಗೋದು ಯಾವಾಗ? ಎಲ್ಲರೂ ವರ್ಕ್ ಮಾಡಿದಾಗ.
ಹ್ಮ್
ಅದು ಸರ್ಕಾರ ಮತ್ತು ಆಯೋಗ, ಸಮಾಜ, ಮಾಧ್ಯಮ, ಪೊಲೀಸು, ಎಲ್ಲ ಸಂಸ್ಥೆಗಳು, it like you know share holders ಆದಾಗ ಮಾತ್ರನೇ ನಾವು ಮುಂದಿನ ಪೀಳಿಗೆಯನ್ನು ಸುರಕ್ಷಿತವಾಗಿ ಅವರಿಗೆ ಒಂದು ಒಳ್ಳೆ ವಾತಾವರಣ ಕೊಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ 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 ಹ್ಮ್.